ಪ್ರಳಯದ ಬಗ್ಗೆ ಪ್ರಪಂಚದ ಪ್ರತಿಯೊಬ್ಬರಲ್ಲಿಯೂ ಕುತೂಹಲದ ಜೊತೆಗೆ ಭೀತಿಯೂ ಇರುತ್ತದೆ. ಹಾಗಾಗಿ ಪ್ರಳಯದ ಕುರಿತಾದ ಕತೆಗಳು, ಕಟ್ಟುಕತೆಗಳು, ಊಹಾಪೋಹಗಳು ಸಾಮಾನ್ಯ. ಹೀಗಿರುವಾಗ ಪ್ರಳಯವೆನ್ನುವುದು ಏನು, ಯಾವುದಕ್ಕೆಲ್ಲ ಪ್ರಳಯ ಎಂದು ಕರೆಯಲಾಗುತ್ತದೆ, ಈ ಪ್ರಳಯಗಳಲ್ಲಿ ಎಷ್ಟು ವಿಧದ ಪ್ರಳಯಗಳಿವೆ ಎನ್ನುವುದರ ಬಗ್ಗೆ ನಮ್ಮ veda ಪುರಾಣಗಳಲ್ಲಿ ಮಾಹಿತಿ ಸಿಗುತ್ತದೆ. ಹೀಗೆ veda ಪುರಾಣಗಳಲ್ಲಿ ಉಲ್ಲೇಖವಾಗಿರುವಂತೆ ಪ್ರಳಯ ಎನ್ನುವುದಕ್ಕೆ ಸರಳವಾದ ಅರ್ಥ ಸೃಷ್ಟಿಯಾದ ಪ್ರತಿಯೊಂದು ಭೌತಿಕ ವಸ್ತು ನಾಶವಾಗಿ ಶೂನ್ಯವಾಗುವ ಪ್ರಕ್ರಿಯೆ. ಈ ನಮ್ಮ ಧರ್ಮಗ್ರಂಥಗಳಲ್ಲಿ ಪ್ರಳಯದ ಬಗ್ಗೆ ಉಲ್ಲೇಖಿಸಿರುವ ರೀತಿಯಲ್ಲಿ ಪ್ರಳಯ ಎನ್ನುವ ಸಂಗತಿ ನಿತ್ಯವೂ ಘಟಿಸುವ ಸಂಗತಿ. ಸಾಮಾನ್ಯವಾಗಿ ನಮ್ಮೆಲ್ಲರಿಗೂ ಪ್ರಳಯ ಎಂದರೆ ಸಮುದ್ರ ಉಕ್ಕಿ ಹರಿದೋ, ಧಾರಾಕಾರ ಮಳೆ ಸುರಿದೋ, ಜ್ವಾಲಾಮುಖಿಗಳ ಸ್ಫೋಟದಿಂದಾಗಿಯೋ ಅಥವಾ ಇನ್ನಾವುದೋ ಪ್ರಕೃತಿ ವಿಕೋಪಕ್ಕೋ ಭೂಮಿಯಲ್ಲಿ ಪ್ರಳಯ ಸಂಭವಿಸುತ್ತದೆ ಎನ್ನುವ ಕಲ್ಪನೆ ಇದೆ. ನಾವೆಲ್ಲ ಹೀಗೆ ತಿಳಿದುಕೊಂಡಿರುವಂತೆ ಪ್ರಕೃತಿ ವಿಕೋಪವು ಒಂದು ರೀತಿಯ ಪ್ರಳಯವೇ. ಆದರೆ ಪ್ರಳಯ ಎನ್ನುವುದರಲ್ಲಿ ಒಟ್ಟು ನಾಲ್ಕು ರೀತಿಯ ಪ್ರಳಯಗಳಿವೆ ಎಂದು ಧರ್ಮಗ್ರಂಥಗಳು ಉಲ್ಲೇಖಿಸಿವೆ. ಹೀಗೆ ಗುರುತಿಸಲಾದ ಆ ನಾಲ್ಕು ವಿಧದ ಪ್ರಳಯಗಳು ಯಾವುವು ಎಂದರೆ ನಿತ್ಯ ಪ್ರಳಯ, ಆತ್ಯಂತಿಕ ಪ್ರಳಯ, ನೈಮಿತ್ತಿಕ ಪ್ರಳಯ ಹಾಗೂ ಪ್ರಾಕೃತ ಪ್ರಳಯ. ಇವುಗಳಲ್ಲಿ ನಿತ್ಯ ಹಾಗೂ ಆತ್ಯಂತಿಕ ಪ್ರಳಯಗಳು ಪ್ರತಿಯೊಬ್ಬರೂ ತಮ್ಮ ಜೀವನದಲ್ಲಿ ಕಾಣಲೇಬೇಕಾದ ಹಾಗೂ ಕಾಣಲು ಸಾಧ್ಯವಿರುವ ಪ್ರಳಯಗಳು. ಉಳಿದ ಇನ್ನೆರಡು ಪ್ರಳಯಗಳಾದ ನೈಮಿತ್ತಿಕ ಹಾಗೂ ಪ್ರಾಕೃತ ಪ್ರಳಯಗಳು ಸಾಮೂಹಿಕವಾಗಿ ಬ್ರಹ್ಮಾಂಡಕ್ಕೆ ಸಂಬಂಧಿಸಿದ ಪ್ರಳಯಗಳು. ಇಲ್ಲಿ ನಿತ್ಯ ಪ್ರಳಯಗಳೆಂದರೆ ನಿತ್ಯ ಲೋಕದಲ್ಲಿ ನಡೆಯುವ ಸಾವುಗಳು ಸೇರಿದಂತೆ ನಿರಂತರವಾಗಿ ನಿತ್ಯ ನಾಶವಾಗುವ ಭೌತಿಕ ವಸ್ತುಗಳು. ಈ ಸೃಷ್ಟಿಯಲ್ಲಿ ನಿರಂತರವಾಗಿ ಅಣುರೇಣು ತೃಣಕಾಷ್ಠಗಳು ಸೇರಿದಂತೆ ಅಸಂಖ್ಯಾತ ಜೀವಜಂತು, ಸಸ್ಯ, ಮರ, ಗಿಡ, ಬಳ್ಳಿಗಳು ಜನಿಸುತ್ತಿರುತ್ತವೆ, ಹಾಗೆಯೇ ನಾಶ ಹೊಂದುತ್ತಲೂ ಇರುತ್ತವೆ. ಅಲ್ಲದೆ ನಮ್ಮ ದೇಹದೊಳಗೂ ನಿತ್ಯ ಅಸಂಖ್ಯಾತ ಹೊಸ ಜೀವಕಣಗಳ ಸೃಷ್ಟಿ ನಾಶ ಸಂಭವಿಸುತ್ತಲೇ ಇರುತ್ತದೆ. ಹೀಗೆ ಅಸಂಖ್ಯಾತ ಭೌತಿಕ ಅಂಶಗಳು ನಿರಂತರವಾಗಿ ನಾಶ ಹೊಂದುತ್ತಿರುವ ಪ್ರಕ್ರಿಯೆಯು ಪ್ರಳಯದ ಒಂದು ಪ್ರಕಾರವಾಗಿ ಇವುಗಳನ್ನೇ ನಿತ್ಯ ಪ್ರಳಯಗಳು ಎಂದು ನಮ್ಮ ಗ್ರಂಥಗಳು ಹೇಳುತ್ತವೆ. ಇನ್ನು ಎರಡನೇ ಬಗೆಯ ಪ್ರಳಯ ಆತ್ಯಂತಿಕ ಪ್ರಳಯ. ಇಲ್ಲಿ ಮನುಷ್ಯನಾದವನು ತನ್ನ ಅತ್ಯುನ್ನತ ಜ್ಞಾನದಿಂದ ಲೋಕದ ನಶ್ವರತೆ ತಿಳಿದು ಆತ್ಮಜ್ಞಾನದ ಮೂಲಕ ಶುದ್ಧಿ ಹೊಂದಿ ಮೋಕ್ಷ ಹೊಂದುವುದನ್ನ ಆತ್ಯಂತಿಕ ಪ್ರಳಯ ಎನ್ನಲಾಗಿದೆ. ಈ ರೀತಿಯಾಗಿ ಮೋಕ್ಷ ಸ್ಥಿತಿಯ ಪ್ರಾಪ್ತಿ ಹೊಂದಿದ ಯೋಗಿಗಳಿಗೆ ದೇಹ ಅನವಶ್ಯಕವಾಗುತ್ತದೆ. ಆಗ ಅನವಶ್ಯಕವಾದ ಭೌತಿಕ ದೇಹವನ್ನ ತೊರೆದ ಅವರ ಚೇತನ ಪರಮಚೇತನದಲ್ಲಿ ಲೀನವಾಗಿ ಬಿಡುತ್ತದೆ. ಹೀಗೆ ಈ ಮಾರ್ಗದಲ್ಲಿ ಭೌತಿಕ ದೇಹ ನಾಶವಾಗುವ ಸ್ಥಿತಿಯನ್ನ ಆತ್ಯಂತಿಕ ಪ್ರಳಯ ಎಂದು ಧರ್ಮಗ್ರಂಥಗಳಲ್ಲಿ ಹೇಳಲಾಗಿದೆ. ಈ ಪ್ರಳಯವನ್ನ ಮಾನವ ತನ್ನ ಜೀವನದಲ್ಲಿ ಕಾಣಬಹುದಾದ ಅತ್ಯಂತ ಉನ್ನತ ಶುಭಕಾರಕ ಪ್ರಳಯ ಎಂದು ಹೇಳಲಾಗುತ್ತದೆ. ನಿತ್ಯ ಹಾಗೂ ಆತ್ಯಂತಿಕ ಪ್ರಳಯಗಳು ನಿತ್ಯ ನಡೆಯುವ ನಡೆಯಬಹುದಾದ ಪ್ರಳಯಗಳಾದರೆ ಉಳಿದ ಇನ್ನೆರಡು ಪ್ರಳಯಗಳಾದ ನೈಮಿತ್ತಿಕ ಹಾಗೂ ಪ್ರಾಕೃತ ಪ್ರಳಯಗಳು ಸೃಷ್ಟಿ ಬ್ರಹ್ಮಾಂಡಕ್ಕೆ ಸಂಬಂಧಿಸಿದ ಪ್ರಳಯಗಳು. ಇದರಲ್ಲಿ ನೈಮಿತ್ತಿಕ ಪ್ರಳಯವೆಂದರೆ brahmaನ ಒಂದು ದಿನದಲ್ಲಿ ಹಗಲು ಮುಗಿದು ರಾತ್ರಿಯ ಆರಂಭವಾಗುವ ಸಮಯದಲ್ಲಿ ಈ ನೈಮಿತ್ತಿಕ ಪ್ರಳಯ ಸಂಭವಿಸುತ್ತದೆ.
ಬ್ರಹ್ಮನ ಒಂದು ದಿನದಲ್ಲಿ ಎರಡು ಕಲ್ಪಗಳಿರುತ್ತವೆ. ಇವೆರಡರಲ್ಲಿ ಒಂದು kalpa ಹಗಲಾದರೆ ಇನ್ನೊಂದು kalpa ರಾತ್ರಿಯಾಗಿದೆ. ಇಲ್ಲಿ ಒಂದು kalpa ಭೂಮಿಯ ವರ್ಷಗಳ ಲೆಕ್ಕಾಚಾರದಲ್ಲಿ ಎಷ್ಟು ವರ್ಷಗಳಾಗುತ್ತವೆ ಎಂದರೆ ಒಂದು kalpa ಮುಗಿಯಲು ಸಾವಿರ ಚತುರ್ಯುಗಗಳು ಗತಿಸಬೇಕು. ಒಂದು ಚತುರ್ಯುಗವೆಂದರೆ ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ ಹಾಗೂ ಕಲಿಯುಗಗಳ ಒಟ್ಟು ಸುಮಾರು ನಲವತ್ಮೂರು ಲಕ್ಷ ಇಪ್ಪತ್ತು ಸಾವಿರ ವರ್ಷಗಳು. ಇಂತಹ ಸಾವಿರ ಚತುರ್ಯುಗಗಳು ಮುಗಿದಾಗ ಬ್ರಹ್ಮನ ಒಂದು ಹಗಲು ಮುಗಿಯುತ್ತದೆ. ಹೀಗೆ ಮಾನವರಾದ ನಮಗೆ ಊಹಿಸಲು ಕಷ್ಟವಾದ ಅಗಾಧ ಸಮಯ ಹೊಂದಿದ ಬ್ರಹ್ಮನ ಒಂದು ಹಗಲು ಮುಗಿದು ರಾತ್ರಿ ಆರಂಭವಾದಾಗ ಈ ನೈಮಿತ್ತಿಕ ಪ್ರಳಯ ಸಂಭವಿಸುತ್ತದೆ. ಈ ಪ್ರಳಯವಾದಾಗ ಹದಿನಾಲ್ಕು ಲೋಕಗಳಲ್ಲಿ ಮೂರು ಲೋಕಗಳಾದ ಭೂರ್ಭುವರ್ ಸ್ವರ ಲೋಕಗಳಲ್ಲಿ ಸೂರ್ಯನ ಪ್ರಖರತೆ ತೀವ್ರವಾಗುತ್ತದೆ. ಆಗ ಸೂರ್ಯನ ಪ್ರಖರ ಜ್ವಾಲೆಗೆ ಮೂರೂ ಲೋಕದ ಜಲವೆಲ್ಲ ಬತ್ತುತ್ತದೆ ಹಾಗೂ ಸೂರ್ಯನ ತಾಪ ತಾಳಲಾರದೆ ಮೂರೂ ಲೋಕಗಳ ಜೀವಸಂಕುಲಗಳು ನಾಶ ಹೊಂದುತ್ತವೆ. ಹೀಗೆ ಈ ರೀತಿ ಬ್ರಹ್ಮನ ಪ್ರತಿ ಒಂದು ದಿನದ ಹಗಲಿನ ಅಂತ್ಯದ ವೇಳೆಗೆ ಈ ನೈಮಿತ್ತಿಕ ಪ್ರಳಯ ಸಂಭವಿಸುತ್ತಿರುತ್ತದೆ. ಆನಂತರ ಬ್ರಹ್ಮನ ರಾತ್ರಿ ಕಳೆದು ಹಗಲು ಆರಂಭವಾದಾಗ ಧಾರಾಕಾರ ಮಳೆಯೊಂದಿಗೆ ಮೂರು ಲೋಕಗಳು ಜಲಮಯವಾಗಿ ನಂತರ ನಿಧಾನವಾಗಿ ಪಂಚಭೂತಗಳು ಸಮಸ್ಥಿತಿಗೆ ಬಂದು ಮತ್ತೆ ಜೀವಸಂಕುಲಗಳು ಸೃಷ್ಟಿಯಾಗಿ ಯುಗಗಳ ಚಕ್ರ ಆರಂಭವಾಗುತ್ತದೆ. ಇದೇ ರೀತಿ ಕಲ್ಪಾಂತರಗಳು ಗತಿಸುತ್ತಿರುವಂತೆ ಬ್ರಹ್ಮನ ದಿನಗಳು ಮುಗಿಯುತ್ತಾ ಮುಗಿಯುತ್ತಾ ವರ್ಷಗಳು ಗತಿಸಿ ಬ್ರಹ್ಮನಿಗೆ ನೂರು ವರ್ಷವಾದಾಗ ಕೊನೆಯದಾದ ಪ್ರಾಕೃತ ಪ್ರಳಯ ಸಂಭವಿಸುತ್ತದೆ. ಈ ಪ್ರಾಕೃತ ಪ್ರಳಯವೆಂದರೆ ಬ್ರಹ್ಮನ ಆಯು ಮುಗಿದು ಬ್ರಹ್ಮನ ಅಂತ್ಯವಾಗುವುದು. ಬ್ರಹ್ಮನ ಅಂತ್ಯವೆಂದರೆ ಬ್ರಹ್ಮಾಂಡದ ಅಂತ್ಯ. ಈ ರೀತಿ ಹೇಳಲಾದ ಪ್ರಾಕೃತ ಪ್ರಳಯದಲ್ಲಿ ಸಕಲ ಸೃಷ್ಟಿಯ ಎಲ್ಲ ಲೋಕಗಳು ಸೇರಿದಂತೆ ಪ್ರತಿಯೊಂದು ಭೌತಿಕ ಅಂಶವೂ ಪರಮತತ್ವದಲ್ಲಿ ಐಕ್ಯಗೊಂಡು ಪಂಚಭೂತರಹಿತ ಕಾಲರಹಿತ ಸೃಷ್ಟಿಯ ಪೂರ್ವದ ಸ್ಥಿತಿ ನಿರ್ಮಾಣವಾಗುತ್ತದೆ. ಹೀಗೆ ಮುಂದುವರಿಯುವ ಈ ಸ್ಥಿತಿ ತದನಂತರದಲ್ಲಿ ಮತ್ತೆ ಹೊಸ ಬ್ರಹ್ಮನ ಉದಯದಿಂದ ಸಂಪೂರ್ಣ ಹೊಸ ಬ್ರಹ್ಮಾಂಡ ಸೃಷ್ಟಿಯಾಗುತ್ತದೆ. ಈ ಬ್ರಹ್ಮಾಂಡವೆಂಬ ದೃಷ್ಟಿಗೋಚರ ಭೌತಿಕ ವಿಶ್ವದ ನಾಶ ಹೊಂದುವ ಮತ್ತೆ ಹೊಸದಾಗಿ ಸೃಷ್ಟಿ ಪಡೆಯುವ ಪ್ರಕ್ರಿಯೆ ನಿರಂತರವಾಗಿ ನಡೆಯುತ್ತಿರುತ್ತದೆ.